ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ನಮ್ಮ ಚಾನಲನ್ನು ಬೆಂಬಲಿಸುತ್ತಿರುವ ನಿಮಗೆಲ್ಲರಿಗೂ ಆತ್ಮೀಯ ಪ್ರಣಾಮಗಳು. ನಿಮ್ಮ ಬೆಂಬಲವು ಸದಾ ನಮ್ಮ ಮೇಲೆ ಇರಲಿ. ದೂಷಣೆ ಮಾಡುವ ಜನ ತುಂಬಾ ಇರುತ್ತಾರೆ, ಆದರೆ ನಮ್ಮನ್ನ ಬೆಂಬಲಿಸುವವರಿಗೆ ನಾವು ಋಣಿಗಳಾಗಿರುತ್ತೇವೆ. ಮನುಷ್ಯನ ಸ್ವಭಾವವು ಹಾಗೆ, ಮನುಷ್ಯನ ಜೀವನವು ಸ್ವಾರ್ಥದಿಂದ ಕೂಡಿರುತ್ತದೆ. ಇಂತಹ ಒಂದು ರೋಚಕ ಕಹಾನಿಯನ್ನು ನಿಮ್ಮ ಮುಂದೆ ಇವತ್ತು ನಾವು ತರಲಿದ್ದೇವೆ. ಅದೇ ನಮ್ಮ ಜೀವನಾಡಿಯಾದ ನೀರು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಹೌದು ಗೆಳೆಯರೇ, ಮನುಷ್ಯ ಹಾಗೂ ಸಕಲ ಜೀವರಾಶಿಗಳಿಗೂ ನೀರು ತುಂಬ ಅವಶ್ಯಕ. ನೀರು ಇಲ್ಲದಿದ್ದರೆ ಯಾರೊಬ್ಬರು ಬದುಕಲು ಸಾಧ್ಯವಿಲ್ಲ. ಈ ಸುಂದರ ಸೃಷ್ಟಿಯಲ್ಲಿ ಮನುಷ್ಯ ಹಾಗೂ ಸಕಲ ಜೀವರಾಶಿಗಳಿಗೆ ಜೀವಿಸಲು ಯೋಗ್ಯವಾದ ಗ್ರಹ ಅಂದರೆ ಭೂಮಿ ಮಾತ್ರ. ಮನುಷ್ಯನ ದುರಾಲೋಚನೆಯಿಂದ ಭೂಮಿಯನ್ನ ಬಗೆದು ಹಾಳು ಮಾಡುತ್ತಿದ್ದಾನೆ. ಯಾರೊಬ್ಬರೂ ನೀರಿನ ಬಗ್ಗೆ ಚಿಂತನೆಯನ್ನ ಮಾಡುತ್ತಿಲ್ಲ. ಮನುಷ್ಯನಿಗೆ ಬೇಸಿಗೆಯ ಬಿಸಿ ತಟ್ಟುತ್ತಿದ್ದಂತೆ ನೀರಿಗೆ ಹಾಹಾಕಾರವು ಮುಗಿಲು ಮುಟ್ಟುತ್ತದೆ. ಭೂಮಿಯನ್ನ ಕೊರೆದು ನೀರನ್ನ ತೆಗೆಯುತ್ತಿದ್ದಾನೆ. ಆದರೆ ನೀರು ಎಲ್ಲಿಂದ ಬರುತ್ತದೆ ಎಂಬುದನ್ನು ಚಿಂತನೆ ಮಾಡುತ್ತಿಲ್ಲ. ಮಳೆ ನೀರನ್ನ ಹಿಡಿದಿಟ್ಟುಕೊಳ್ಳುವ ಕೆಲಸವನ್ನ ನಾವು ಮಾಡುತ್ತಿಲ್ಲ. ಅದೆಲ್ಲವೂ ಸಮುದ್ರದ ಪಾಲಾಗುತ್ತಿದೆ. ಮರಗಳನ್ನ ಯಥೇಚ್ಛವಾಗಿ ಕಡಿಯುತ್ತಿದ್ದೇವೆ. ಮನುಷ್ಯ, ಒಂದು ತಿಳಿದುಕೋ, ಮರಗಳನ್ನ ಕಡಿಯುವುದು ನೀನು ಮಾಡುತ್ತಿರುವ ದೊಡ್ಡ ತಪ್ಪು. ಏಕೆಂದರೆ ಅದು ನಿನ್ನ ಆಸ್ತಿಯಲ್ಲ. ಮರಗಳನ್ನು ಯಥೇಚ್ಛವಾಗಿ ಕಡಿಯುತ್ತಿದ್ದರೆ ಒಂದಲ್ಲ ಒಂದು ದಿನ ನೀರಿನ ಮೂಲವು ಬತ್ತಿ ಹೋಗುತ್ತದೆ. ಆ ಕಾಲವು ತುಂಬಾ ದೂರವಿಲ್ಲ, ಅದು ನಮ್ಮನ್ನ ಸಮೀಪಿಸುತ್ತಿದೆ. ಎಚ್ಚರ, ಕಟ್ಟೆಚ್ಚರ. ನಮ್ಮ ಬೆಂಗಳೂರಿನ ವಿಷಯಕ್ಕೆ ಬಂದರೆ 1000 ಕೆರೆಗಳ ನಾಡು ಎಂದು ಕರೆಯಲ್ಪಡುವ ಈ ಬೆಂದಕಾಳೂರು ಈಗ ಅಭಿವೃದ್ಧಿಯ ನಾಮಫಲಕವನ್ನ ಹೊತ್ತುಕೊಂಡು ತನ್ನ ಒಡಲಿಗೆ ಅಕ್ಷರಶಃ ವಿಷವನ್ನ ತುಂಬಿಕೊಳ್ಳುತ್ತಿದೆ. ಇದಕ್ಕೆಲ್ಲ ಯಾರು ಕಾರಣವೆಂದು ನಿಮಗೆಲ್ಲರಿಗೂ ತಿಳಿದಿದೆ. ಹಣದ ಆಸೆಗಾಗಿ ಏನನ್ನು ಬೇಕಾದರೂ ಮನುಷ್ಯ ಮಾಡಲು ಸಿದ್ಧನಿದ್ದಾನೆ. 1950ರ ನಡುವೆ 1000 ಕೆರೆಗಳ ನಾಡು ಎಂದು ಕರೆಯಲ್ಪಡುವ ಈ ಬೆಂಗಳೂರಿನಲ್ಲಿ ಈಗ ಕೆಲವೇ ಕೆಲವು ಕೆರೆಗಳು ಉಳಿದಿವೆ. ಅದನ್ನು ಕೂಡ ಆಕ್ರಮಿಸಿಕೊಂಡು ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದಾರೆ. ಈಗಷ್ಟೇ ಕೆಲವೊಂದು ಬೆರಳೆಣಿಕೆಯ ಕೆರೆಗಳು ಅಭಿವೃದ್ಧಿಯ ಮುಖವನ್ನ ನೋಡುತ್ತಿದೆ. ಕೆಲವೊಂದು ಕಂಪನಿಗಳು ಕೆರೆಗಳನ್ನು ದತ್ತು ತೆಗೆದುಕೊಂಡು ಕೆಲಸವನ್ನ ಮಾಡುತ್ತಿದೆ. ಅದರಲ್ಲಿ ಕೆಲವು ಕೆರೆಗಳು ಅಭಿವೃದ್ಧಿಯನ್ನ ಹೊಂದಿದೆ. ಅಂತಹ ಸಂಸ್ಥೆಗಳಿಗೆ ನಮ್ಮೆಲ್ಲರ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಬೆಂಗಳೂರಿನಲ್ಲಿ Kempegowda ರ ಆಳ್ವಿಕೆ ಸಮಯದಲ್ಲಿ ಕೂಡ ಮಳೆಯು ಕಣ್ಣ ಮುಚ್ಚಲೆಯನ್ನ ಆಡುತ್ತಾ ಬರುತ್ತಿದೆ. ಅದನ್ನ ಗಮನದಲ್ಲಿ ಇಟ್ಟುಕೊಂಡು Kempegowda ರು ಕೆರೆಗಳನ್ನು ನಿರ್ಮಿಸಿದ್ದಾರೆ. ಒಂದು ಕೆರೆಗಳಿಂದ ಇನ್ನೊಂದು ಕೆರೆಗಳಿಗೆ ನೀರಿನ ಹರಿವಿನ ಸಂಪರ್ಕವನ್ನು ಕಲ್ಪಿಸಿಕೊಡಲಾಗಿದೆ. ಇವರ ತಾಂತ್ರಿಕ ಜ್ಞಾನಕ್ಕೆ ಈ ಕೆರೆಗಳು ಕನ್ನಡಿಯಂತೆ ಇದೆ. Kempegowda ರ ಕಾಲದಲ್ಲಿ ಬೆಂಗಳೂರಿನಲ್ಲಿ ವೃಷಭಾವತಿ ನದಿಯು ತನ್ನ ವಿಜೃಂಭಣೆಯನ್ನ ಮೆರೆದಿತ್ತು. ಆದರೆ ನಮ್ಮೆಲ್ಲರ ದುರಾದೃಷ್ಟ, ಈಗ ಅದು ಕೆಂಗೇರಿ ಮೋರಿಯಾಗಿ ಬದಲಾಗಿದೆ. ವೃಷಭಾವತಿ ನದಿಯು ಬೆಂಗಳೂರಿನ ಸಕಲ ಜೀವರಾಶಿಗಳಿಗೆ ನೀರನ್ನ ಉಣಿಸುತ್ತಿತ್ತು. ಅನೇಕ ಬಗೆಯ ವ್ಯವಸಾಯವನ್ನ ರೈತರು ಬೆಳೆಯುತ್ತಿದ್ದರು.
ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವೊಂದು ಬೆಳೆಯನ್ನ ಬೆಳೆಯಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಕಂಪನಿಗಳು ಹರಿಬಿಡುತ್ತಿರುವಂತಹ ತ್ಯಾಜ್ಯಗಳು. ಇದಕ್ಕೆಲ್ಲವೂ ಕಡಿವಾಣವನ್ನ ಸರ್ಕಾರವು ಹಾಕಬೇಕು. ಇಲ್ಲವಾದಿದ್ದರೆ ಮುಂದೊಂದು ದಿನ ಬೆಂಗಳೂರಿನಲ್ಲಿ ನೀರು ಸಂಪೂರ್ಣವಾಗಿ ಬತ್ತಿ ಹೋಗುತ್ತದೆ. ತಂತ್ರಜ್ಞಾನವು ಮುಂದುವರಿಯುತ್ತಿದೆ, ಆದರೆ ಮನುಷ್ಯ ಪ್ರಕೃತಿಗೆ ದ್ರೋಹವನ್ನು ಬಗೆಯುತ್ತಿದ್ದಾನೆ. ನಮ್ಮ ಸುತ್ತಲಿನ ಕೆರೆಗಳನ್ನು ನಾಶ ಮಾಡುತ್ತಿದ್ದಾನೆ, ಮರಗಳನ್ನು ಕಡಿಯುತ್ತಿದ್ದಾನೆ. ಇದರ ಕಾರಣದಿಂದ ಬೆಂಗಳೂರಿನಲ್ಲಿ ನೀರಿನ ಹಾಹಾಕಾರವು ಮುಗಿಲು ಮುಟ್ಟಿದೆ. ಬೆಂಗಳೂರಿನಲ್ಲಿ ಕಳೆದ 20 ವರ್ಷಗಳಲ್ಲಿ ನಗರವು ಕ್ಷಿಪ್ರ ನಾಗರೀಕರಣದಿಂದಾಗಿ ಸುಮಾರು 15%ರಷ್ಟು ತಾಪಮಾನವನ್ನು ಏರಿಕೆ ಕಂಡಿದೆ ಎಂದು ನ್ಯಾಷನಲ್ ರಿಮೋಟ್ ಸ್ಕ್ಯಾನಿಂಗ್ ಸೆಂಟರ್ ನಿರ್ದೇಶಕ ಡಾಕ್ಟರ್ ಪ್ರಕಾಶ್ ಚೌಹಾಣ್ ಹೇಳಿದ್ದಾರೆ. ಇದೇ ತರ ಹವಾಮಾನ ಏರಿಕೆ ಕಂಡಲ್ಲಿ ನಾವು ದೆಹಲಿಗೆ ಪೈಪೋಟಿಯನ್ನ ಮಾಡಲಿದ್ದೇವೆ ಹಾಗೂ ಬೆಂಗಳೂರನ್ನು ನಾವು ಬಿಟ್ಟು ಹೋಗಬೇಕಾಗುತ್ತದೆ. ನೀರನ್ನು ಮಿತವಾಗಿ ಬಳಸಿ, ನೀರಿನ ಬಗ್ಗೆ ಎಲ್ಲರಿಗೂ ಅರಿವನ್ನ ಮೂಡಿಸಿ. ನೀರು ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ ಎಂಬುದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ಮಳೆ ನೀರಿನ ಕೊಯ್ಲಿನಿಂದ ನೀರನ್ನು ಹಿಡಿದಿಟ್ಟುಕೊಳ್ಳಬಹುದು. ಹಿಡಿದಿಟ್ಟ ನೀರನ್ನು ಭೂಮಿಯ ಅಡಿಗೆ ಬಿಡಬೇಕು. ಇದರಿಂದಾಗಿ ಭೂಮಿಯ ಜಲಮಟ್ಟವು ಹೆಚ್ಚಾಗುತ್ತದೆ. ಇದಕ್ಕಾಗಿ ಇಲ್ಲಿ ಇರುವ ಮನೆ ಮಾಲೀಕರು ನೀರಿನ ಇಂಗುಗುಂಡಿಗಳನ್ನು ಮಾಡಿ ಅದಕ್ಕೆ ಮಳೆ ನೀರನ್ನು ಶೇಖರಿಸಬೇಕು. ಇಂತಹ ವ್ಯವಸ್ಥೆ ಇಲ್ಲದಿದ್ದರೆ ಎಲ್ಲ ಬೋರುಗಳ ಪರವಾನಗಿಯನ್ನು ರದ್ದು ಮಾಡಬೇಕು. ಇದಕ್ಕಾಗಿ ಸರ್ಕಾರ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಅಭಿವೃದ್ಧಿಯ ಹೆಸರಲ್ಲಿ ಮರಗಳನ್ನು ಕಡಿಯಬಾರದು. ಇದು ಎಲ್ಲರ ಹೊಣೆಗಾರಿಕೆ ಕೂಡ ಆಗಿದೆ. ಇಲ್ಲವಾದಿದ್ದರೆ ಮುಂದೊಂದು ದಿನ ಬೆಂಗಳೂರಿನಲ್ಲಿ ನಿಶಬ್ದವಾಗಿ ಪ್ರಕೃತಿಯು ತನ್ನ ವಶಕ್ಕೆ ಪಡೆದುಕೊಳ್ಳುತ್ತದೆ. ನಾವು ಪ್ರಕೃತಿಗೆ ದ್ರೋಹವನ್ನು ಬಗೆಯುವುದನ್ನು ಬಿಟ್ಟು ಪ್ರಕೃತಿಗೆ ಸಹಾಯವನ್ನು ಮಾಡಬೇಕು ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಕೊನೆಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.